ಹಾಯ್ ಫ್ರೆಂಡ್ಸ್, ನಿಮ್ಮ ಮನೋಮನೆ ಚಾನಲ್ಗೆ ಸ್ವಾಗತ. ದಸರಾ ಹಬ್ಬದ ಐದನೇ ದಿನ ಆಗಿರೋದ್ರಿಂದ ನಾನು ನಿಮಗೆ ದೇವಿಯ ನೈವೇದ್ಯಕ್ಕಾಗಿ ಅವಲಕ್ಕಿ ಬಾಳೆಹಣ್ಣಿನ ಪ್ರಸಾದನ ಹೇಗೆ ಮಾಡೋದು ಅಂತೇಳಿ ಆಲ್ರೆಡಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಆ ವಿಡಿಯೋ ನಿಮಗೆ ಕಂಪ್ಲೀಟಾಗಿ ಬೇಕಂದರೆ ಮೇಲೆ ಕಾಣೋ ಐ ಕಾರ್ಡನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಸಂಪೂರ್ಣವಾಗಿ ಈ ಪ್ರಸಾದದ ರೆಸಿಪಿ ನಿಮಗೆ ಸಿಗುತ್ತಂತಲೇ ಹೇಳ್ಬೋದು. ಮತ್ತು ಇದು ಅವಲಕ್ಕಿ ಮತ್ತು ಬಾಳೆಹಣ್ಣು ದೇವರಿಗೆ ಪ್ರಿಯವಾದ ಪ್ರಸಾದ ಅಂತಲೇ ಹೇಳ್ಬೋದು. ಆ್ಯಂಡ್ ತುಂಬಾ ಟೇಸ್ಟಿಯಾಗಿ ಕೂಡ ಇರುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಕ್ವಿಕ್ಕಾಗಿ ಐದರಿಂದ ಹತ್ತು ನಿಮಿಷದಲ್ಲಿ ಪಟ್ ಅಂತೇಳಿ ಪ್ರಸಾದನ ನಾವು ತಯಾರು ಮಾಡ್ಕೋಬೋದು. ಈ ಪ್ರಸಾದನ ನೀವು ಕಂಪ್ಲೀಟಾಗಿ ನೋಡಲಿಕ್ಕೆ I card ಮತ್ತು ಎಂಡ್ ಸ್ಕ್ರೀನಲ್ಲೂ ಕೂಡ ನಾನು ನಿಮಗೆ ಕೊಟ್ಟಿರ್ತೀನಿ. ಅದನ್ನು ನೀವು ಫಾಲೋ ಮಾಡಿದ್ರೆ ನಿಮಗೆ ಫುಲ್ ಪ್ರಸಾದದ ರೆಸಿಪಿ ನಿಮಗೆ ಸಿಗುತ್ತಂತಲೇ ಹೇಳ್ಬೋದು. Thank you. ಅವಲಕ್ಕಿ ಬಾಳೆಹಣ್ಣಿನ ಪ್ರಸಾದ ರೆಸಿಪಿಯನ್ನು ಪೂರ್ತಿಯಾಗಿ ನೋಡಲು ಈ ಕೆಳಗಿನ ಲಿಂಕನ್ನು ಕ್ಲಿಕ್ ಮಾಡಿ. Thank you.